ಫ್ರೆಂಡ್ಸ್, ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಆ ಬಟ್ಟೆಯನ್ನ ನೆಲದ ಮೇಲೆ ಹಾಸಿ, ಆ ನಂತರ ಒಂದು ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ಕುಂಕುಮವನ್ನು ತಗೋಬೇಕು. ಆ ಕುಂಕುಮವನ್ನ ತಗೊಂಡು ಆ ಕುಂಕುಮಕ್ಕೆ ಒಂಚೂರು ನೀರನ್ನು ಹಾಕೊಂಡು ನೀವು ಕಲಿಸ್ಕೋಬೇಕು. ಕಲಸಿದಂತ ಕುಂಕುಮದಿಂದ ಈ ಬಿಳಿ ಬಟ್ಟೆ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಬರ್ಕೊಂಡು ಆ ನಂತರ ಸ್ವಸ್ತಿಕ್ ಚಿಹ್ನೆ ಮೇಲೆ ಒಂದು ವಿಳೆದೆಲೆಯನ್ನ ಇಡಬೇಕು. ಈ ಒಂದು ಪರಿಹಾರಕ್ಕೆ ನೀವು ವಿಳೆದೆಲೆಯನ್ನ ತಗೊಂತಾ ಇದ್ದೀರಾ ಅಂದಾಗ ನೀಟಾಗಿರುವಂಥದ್ದು ನೋಡಿ ನೀವು ತಗೋಬೇಕಾಗುತ್ತೆ. ವಿಳೆದೆಲೆಯನ್ನ ಹರಿದಿರುವಂಥದ್ದು, ಚುಕ್ಕೆ ಇರುವಂಥದ್ದು, ಒಣಗಿರುವಂಥ ವಿಳೆದೆಲೆಯನ್ನ ತಗೋಬಾರ್ದು. ನೀಟಾಗಿರೋ ವಿಳೆದೆಲೆಯನ್ನ ಸ್ವಸ್ತಿಕ್ ಚಿಹ್ನೆ ಮೇಲೆ ಇಟ್ಟು ಒಂದು ಇಡಿಯಷ್ಟು ನೀವು ಗೋಧಿಯನ್ನ ಆ ವಿಳೆದೆಲೆ ಮೇಲೆ ಹಾಕೋಬೇಕು. ಈ ಗೋಧಿ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಗೋಧಿ ಪಾಯಸವನ್ನ ನೀವು ಲಕ್ಷ್ಮೀ ದೇವಿಗೆ ಮಾಡಿಟ್ಟು ನಿಮ್ಮ ಏನೇ ಕೋರಿಕೆ ಇದ್ರೂ ನೀವು ಬೇಡ್ಕೊಂಡ್ರೆ ಅದು ನಿಮ್ಗೆ ಸಿದ್ಧಿ ಆಗುತ್ತೆ. ಈ ಗೋಧಿಯಿಂದ ಈ ಪರಿಹಾರವನ್ನ ಮಾಡಿಕೊಂಡ್ರೆ ಧನಾಕರ್ಷಣೆ ಆಗುತ್ತೆ, ಉದ್ಯೋಗ ಉದ್ಯೋಗಾವಕಾಶ ದೊರೆಯುತ್ತೆ, ನಿಮ್ಗೆ ಬೇಗ ಉದ್ಯೋಗ ಸಿಗುತ್ತೆ ಮತ್ತೆ ಧನಾಕರ್ಷಣೆ ಆಗುತ್ತೆ. ನೀವು ಒಂದು ಇಡಿಯಷ್ಟು ಗೋಧಿಯನ್ನ ವಿಳೆದೆಲೆ ಮೇಲೆ ಹಾಕೊಂಡು ಆ ನಂತರ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಕೋಬೇಕು. ಲಕ್ಷ್ಮೀದೇವಿ ಹೆಸರನ್ನ ಹೇಳ್ಕೊಂಡು ಒಂದು ಅಡಿಕೆಯನ್ನ ತಗೊಂಡು ಆ ಅಡಿಕೆಗೆ ಮೂರ್ ಕಡೆ ನೀವು ಕುಂಕುಮವನ್ನ ಇಟ್ಕೋಬೇಕು. ಒಂದು ಮಂತ್ರ ಇದೆ, ಆ ಮಂತ್ರವನ್ನ ಹೇಳ್ಕೊಳ್ತಾ ನೀವು ಈ ಕುಂಕುಮವನ್ನ ಅಡಿಕೆಗೆ ಇಡಬೇಕು. ಮಂತ್ರ ಈ ರೀತಿ ಇದೆ ನೋಡಿ: ಸಕಲ ಸಿದ್ಧಿ ಪ್ರಾಪ್ತಿರಸ್ತು, ಸಕಲ ಸಿದ್ಧಿ ಪ್ರಾಪ್ತಿರಸ್ತು, ಸಕಲ ಸಿದ್ಧಿ ಪ್ರಾಪ್ತಿರಸ್ತು ಅಂತ ಹನ್ನೊಂದು ಸಾರಿ ನೀವು ಹೇಳ್ಕೊಂಡು ಕುಂಕುಮವನ್ನ ಅಡಿಕೆಗೆ ಇಟ್ಕೋಬೇಕು. ಈ ರೀತಿಯಾಗಿ ಅಡಿಕೆಗೆ ಕುಂಕುಮವನ್ನು ಇಟ್ಕೊಂಡು ಅದನ್ನ ಗೋಧಿ ಮೇಲೆ ಇಟ್ಕೋಬೇಕು. ಇದಾದ್ಮೇಲೆ ಎರಡು ಏಲಕ್ಕಿಯನ್ನು ಕೂಡ ಇಟ್ಕೋಬೇಕಾಗುತ್ತೆ, ನಾಲ್ಕು ಲವಂಗವನ್ನು ಕೂಡ ಇಡಬೇಕು. ಆದ್ರೆ ನೀವು ಇದೆಲ್ಲಾ ವಸ್ತುವನ್ನ ಇಡಬೇಕಾದ್ರೆ ಲಕ್ಷ್ಮೀ ದೇವಿ ಹೆಸರನ್ನ ಹೇಳ್ಕೊಂಡು ಈ ವಸ್ತುವನ್ನ ಬಿಳಿ ಬಟ್ಟೆಯಲ್ಲಿ ಇಟ್ಟು ಬಿಳಿ ಬಟ್ಟೆಯಿಂದ ನೀವು ಈ ಎಲ್ಲಾ ವಸ್ತುಗಳನ್ನ ಗಂಟು ಕಟ್ಕೋಬೇಕು. ನೀವು ಗಂಟನ್ನ ಕಟ್ಕೊಂಡು ಆ ಗಂಟಿಗೆ ಒಂಚೂರು ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಧೂಪ ದೀಪವನ್ನ ತೋರಿಸಿ ಪೂಜೆಯನ್ನ ಮಾಡಿ ಆ ನಂತರ ನಿಮ್ಮ ಮನೆಯಲ್ಲಿ ಯಾರಿಗೆ ಕೆಲಸ ಇಲ್ವೋ, ನಿಮ್ಮ ಮಗ ಆಗ್ಲಿ ಇಲ್ಲ ನಿಮ್ಮ ಮಗಳಾಗ್ಲಿ, ಮಗ ಆಗ್ಲಿ ಮಗಳಾಗ್ಲಿ, ಯಾರಿಗೆ ಕೆಲಸ ಇಲ್ವೋ ಅವರು ಮಲಗುವಂತ ದಿಂಬಿನ ಕೆಳಗೆ ಒಂದು ದಿನ ರಾತ್ರಿ ಈ ಗಂಟನ್ನ ಇಟ್ಕೊಂಡು ಅವರು ಮಲ್ಕೋಬೇಕು. ಆ ನಂತರ ಮಾರನೇ ಬೆಳಗ್ಗೆ ಎದ್ದು ಸ್ನಾನ ಪೂಜೆಯನ್ನ ಮುಗಿಸಿ ಈ ಗಂಟನ್ನ ಅವರು ಅವ್ರ ಕೈಯಿಂದಲೇ ತಗೊಂಡೋಗಿ ಹರಿಯೋ ನೀರಿಗೆ ಬಿಡಬೇಕು. ಹರಿಯುವಂತ ನೀರು ನಿಮ್ಮ ಮನೆ ಹತ್ರ ಎಲ್ಲೂ ಇಲ್ಲ, ಮತ್ತೆ ನೀವಿರುವಂತ ಪ್ಲೇಸಲ್ಲಿ ಎಲ್ಲೂ ಇಲ್ಲ ಅಂದಾಗ ನೀವು ಬಾವಿಗಾದ್ರೂ ಹಾಕ್ಬೋದು. ನೀವು ಬಾವಿಗೆ ಹಾಕ್ತಾ ಇದ್ದೀರಾ ಅಂದ್ರೆ ನೀವು ಯಾರ ಹತ್ರ ಈ ಒಂದು ಪರಿಹಾರವನ್ನ ಮಾಡಿಸಿರ್ತೀರಾ ಅವರೇ, ಯಾರಿಗೆ ಕೆಲಸ ಇರಲ್ವೋ ಅವರೇ ಈ ಒಂದು ಗಂಟನ್ನ ನೀರಿಗೆ ಬಿಡಬೇಕು, ಹರಿಯೋ ನೀರಿಗೆ. ಇಲ್ಲ ಅಂದ್ರೆ ಬಾವಿಗೆ ಹಾಕ್ಬೇಕು. ಹರಿಯೋ ನೀರಿಗೆ ಬಿಟ್ರೆ ತುಂಬಾನೇ ಒಳ್ಳೇದು. ನೀವು ಈ ಪರಿಹಾರವನ್ನ ಮಂಗಳವಾರ, ಶುಕ್ರವಾರ, ಭಾನುವಾರದ ದಿನ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಒಳ್ಳೇದು. ನೀವು ಈ ರೀತಿಯಾಗಿ ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ನೀವು ಊಹೆ ಮಾಡದಂತಹ ಕೆಲಸ ಸಿಗುತ್ತೆ ನಿಮ್ಗೆ. ಒಳ್ಳೆ ಕೆಲಸ, ಒಳ್ಳೆ ಸಂಬಳ ಮತ್ತೆ ಪ್ರಮೋಷನ್ ಸಿಗುತ್ತೆ. ನೀವು ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಅಂದ್ರೆ ನೀವು ಈ ಪರಿಹಾರವನ್ನ ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಈ ಪರಿಹಾರದ ಪ್ರಭಾವದಿಂದ ನಿಮಗೆ ಒಳ್ಳೆ ಕೆಲಸ, ಒಳ್ಳೆ ಸಂಬಳ ಮತ್ತೆ ಬಡ್ತಿ, ಪ್ರಮೋಷನ್ ಸಿಗುತ್ತೆ. ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಅವಾಗ ನೀವೇ ನಮಗೆ ಕಮೆಂಟ್ಸ್ ಮಾಡ್ತೀರಾ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ಧನ್ಯವಾದಗಳು.